ಹಲೋ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇದು malleswaram ಆರನೇ ಅಡ್ಡರಸ್ತೆ, ಐದನೇ ಮುಖ್ಯ ರಸ್ತೆ, I C I C bank ಹಿಂಭಾಗದಲ್ಲಿರುವ ಕನ್ನಡ ಗಣಕ ಉಚಿತ ತರಬೇತಿ ಕೇಂದ್ರ ಅಂತ ಇದೆ. ಅಲ್ಲಿ ಎಲ್ಲರಿಗೂ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಹೇಳಿಕೊಡಲಾಗುತ್ತಿದೆ. ಈ ಸಂಸ್ಥೆಯಲ್ಲೇ ಹೇಗೆ ತರಬೇತಿಯನ್ನು ತೆಗೆದುಕೊಳ್ಳಬೇಕು ಎನ್ನುವುದಕ್ಕೆ unlimited lab hours, industrial curriculum, free seminars, latest software version, flexible time slot for theory, weekend lab hours, experienced faculties, personal individual trainers, small batches, free placements assistance, certificate issued by organization, compu government recognised ಆಗಿರುವ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಉಚಿತವಾಗಿ ಗಣಕಯಂತ್ರದ ತರಬೇತಿಯನ್ನು ಕೊಡುತ್ತಿದ್ದಾರೆ. ತುಂಬ ಚೆನ್ನಾಗಿ ತರಗತಿಗಳನ್ನು ನಡೆಸಿಕೊಳ್ಳಲಾಗುತ್ತಿದೆ, ಕೊಡಲಾಗುತ್ತಿದೆ. ಆಡಳಿತಾತ್ಮಕ ಮತ್ತು ಔದ್ಯೋಗಿಕ ಔದ್ಯೋಗಿಕ ಹಾಗೂ ಸಂಪರ್ಕ ಜ್ಞಾನ ಕಂಪ್ಯೂಟರ್ ಕಂಪ್ಯೂಟರ್ ಮೂಲಕ ಕನ್ನಡ ತಂತ್ರಾಂಶ ಪ್ಲಸ್ ಆಂಗ್ಲ ತಂತ್ರಾಂಶ ಕಲಿಕಾ ಆಸಕ್ತಿ ಹೆಚ್ಚಿಸುವ ಈ ಸಂಸ್ಥೆಗೆ ಖುದ್ದಾಗಿ ಬಂದು ಒಮ್ಮೆ ಭೇಟಿ ಕೊಟ್ಟು ಸೇರಿರಿ. ತಾವು ಬನ್ನಿ, ತಮ್ಮೊಂದಿಗೆ ಸ್ನೇಹಿತರನ್ನು ಕರೆತನ್ನಿ. ವಯಸ್ಸು, ಜಾತಿ, ಪಂಗಡ, ಭಾಷೆ ತೊಡಕು ಈ ಸಂಸ್ಥೆಗೆ ಇಲ್ಲ. ಈ ಸಂಸ್ಥೆಯ ಸಾರ್ವಜನಿಕ ಸೇವೆಯನ್ನು ನಿರುದ್ಯೋಗಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಆರ್ಥಿಕವಾಗಿ ಹಿಂದುಳಿದ ಎಲ್ಲ ವರ್ಗದವರು ಮತ್ತು ಮಹಿಳೆಯರು, ಆಸಕ್ತರು ಹಾಗೂ ಸರ್ಕಾರಿ ನೌಕರರು, ನಿಗಮ ಮಂಡಳಿಗಳ ಸಿಬ್ಬಂದಿಗಳು ಸದುಪಯೋಗಪಡಿಸಿಕೊಳ್ಳಲು ಮನವಿ ಮಾಡಿದ್ದಾರೆ.
ಕರ್ನಾಟಕದಲ್ಲಿಯೇ ಪ್ರಪ್ರಥಮ ಕನ್ನಡ ಮಾಧ್ಯಮದಲ್ಲಿ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಒಂದು ಭಾಷೆಯಾಗಿ ಕನ್ನಡವನ್ನು ಕಲಿತ ನಿರುದ್ಯೋಗಿ ಹಾಗೂ ಕಾಲೇಜು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗಾಗಿ ಹಾಗೂ ಆಸಕ್ತರಿಗೆ ಎರಡು ತಿಂಗಳ ಪೂರ್ಣಾವಧಿಯ ಉದ್ಯೋಗ ಖಾತರಿಯ ಉದ್ಯೋಗ ಅವಲಂಬಿತ ಸ್ಪರ್ಧಾತ್ಮಕ ಕಂಪ್ಯೂಟರ್ ತಂತ್ರಜ್ಞಾನ ಕೌಶಲ್ಯವನ್ನು ಪ್ರಮುಖವಾಗಿ ಕನ್ನಡದಲ್ಲಿ ಹಾಗೂ ಆಂಗ್ಲದಲ್ಲಿ ಆಂಗ್ಲ ಭಾಷಾ ಮಾಧ್ಯಮದಲ್ಲಿ ಉಚಿತವಾಗಿ ತರಬೇತಿ ನೀಡುವ ಕೇಂದ್ರವು ಇದಾಗಿದೆ. ವಿಶೇಷ ಸೂಚನೆ: ನಿರುದ್ಯೋಗಿಗಳಿಗೆ ಹಾಗೂ ಕಾಲೇಜು ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಮತ್ತು ಆಸಕ್ತ ಎಲ್ಲರಿಗೂ ಕೂಡ ಇಲ್ಲಿ ಕೇವಲ ಎರಡು ತಿಂಗಳುಗಳಲ್ಲಿ ಉದ್ಯೋಗ ಅವಲಂಬಿತ ಕಂಪ್ಯೂಟರ್ ತಂತ್ರಜ್ಞಾನದ ತರಬೇತಿ ನುರಿತ ತಜ್ಞರಿಂದ ಹೇಳಿಕೊಡಲಾಗುವುದು. ಈ ಕೇಂದ್ರದಲ್ಲಿ ಹನ್ನೆರಡು ಸಾವಿರ ರೂಪಾಯಿಗಳಷ್ಟು ಕಂಪ್ಯೂಟರ್ ತರಬೇತಿ ಉಚಿತವಾಗಿರುತ್ತದೆ. ಈ ವಿಶೇಷತೆ ಬೇರೆಲ್ಲೂ ಇಲ್ಲ ಮತ್ತು ಬೇರೆಡೆ ಒಂದು ವರ್ಷ ಅವಧಿ ತೆಗೆದುಕೊಳ್ಳುತ್ತಾರೆ. ಇಲ್ಲಿ ಮಾತ್ರ ಕೇವಲ ಎರಡು ತಿಂಗಳುಗಳಲ್ಲಿ ಆ ಕೋರ್ಸನ್ನು ಕವರೇಜ್ ಮಾಡಿ ಹೇಳಿಕೊಡಲಾಗುತ್ತದೆ. ಕಂಪ್ಯೂಟರ್ ಕಲಿಕೆಯ ಲಭ್ಯತೆಗಳು: Kannada basic Kannada D T P, ಆಂಗ್ಲ ಬೇಸಿಕ್ ಆಂಗ್ಲ D T P, CorelDRAW, PageMaker, Photoshop, M S Office, M S Word, PowerPoint, Excel, graphics designing ಮತ್ತು ಟ್ಯಾಲಿ ಮುಂತಾದ ತರಗತಿಗಳನ್ನು ನಡೆಸಿಕೊಡುತ್ತಿದ್ದಾರೆ. ಪ್ರತ್ಯೇಕ ತರಗತಿ ಟ್ಯಾಲಿ ವಿಶೇಷವಾಗಿ ಹೇಳಿಕೊಡಲಾಗುತ್ತದೆ. ಒಂದು ದಿನಕ್ಕೆ ಒಂಬತ್ತು ಬ್ಯಾಚುಗಳಿರುತ್ತವೆ. ಪ್ರತಿದಿನ ಒಬ್ಬರಿಗೆ ಒಂದು ಗಂಟೆಯ ಅವಧಿ ಇರುತ್ತದೆ. ತಮಗೆ ಬೇಕಾದ ಸಮಯ ಬ್ಯಾಚನ್ನು ಆಯ್ಕೆ ಮಾಡಿಕೊಳ್ಳಬಹುದು. ತರಬೇತಿಯ ಅಧಿಕೃತ ದೃಢೀಕೃತ ಔದ್ಯೋಗಿಕ ಉಪಯೋಗಿ ಕಂಪ್ಯೂಟರ್ ಸರ್ಟಿಫಿಕೇಟ್ ನೀಡಲಾಗುತ್ತದೆ. ಇದನ್ನು ಎಲ್ಲರೂ ಗ್ರಾಮೀಣ ಪ್ರದೇಶವರು ಪ್ರದೇಶದವರು, ನಗರ ಪ್ರದೇಶದವರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ನಾನು ಕೇಳಿಕೊಳ್ಳುತ್ತಿದ್ದೇನೆ.